ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಏನು ಮಾಡ್ಕೋತಾ ಇದ್ದೀನಿ ನಾನು ಅಂದರೆ ಶೇಂಗಾ ಬೀಜದ ಜ್ಯೂಸು ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಒಂದು ಲೋಟ ಶೇಂಗಾ ಬೀಜ ತೊಗೊಂಡಿದ್ದೀನಿ. ಇದನ್ನು ನಾವು ನೆನೆಸ್ಬೇಕು. ನೋಡಿ, ಈ ಥರ ಒಂದು ಪಾತ್ರೆಯಲ್ಲಿ ಹಾಕ್ಬಿಟ್ಟು ಈ ರೀತಿ ನೆನೆಸ್ಬೇಕು. ಒಂದು ಪ್ಲೇಟ್ ಮುಚ್ಚಿಬಿಡೋಣ. ನಾನು ರಾತ್ರಿನೇ ನೆನೆಸಿದ್ದೆ. ಇದು ನೋಡಿ ಈ ಥರ ನೆಂದಿದೆ. ನೋಡಿ ಈ ಥರ. ಇದನ್ನೆಲ್ಲ ನಾವೀಗ ಒಂದು ಮಿಕ್ಸರ್ ಜಾಡಲ್ಲಿ ಹಾಕೋಣ. ಇದೆಲ್ಲ ನಾನೀಗ ಮಿಕ್ಸರ್ ಜಾಡಲ್ಲಿ ಹಾಕಿ ಸಣ್ಣಕ್ಕೆ ರುಬ್ಬಬೇಕು. ಇದಕ್ಕೆ ಸ್ವಲ್ಪ ನೀರು ಹಾಕೋಣ, ಒಂದು ಲೋಟದಷ್ಟು. ನೋಡಿ, ಈ ಥರ ನಾನು ಸಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನೀಗ ಒಂದು ಗ್ಲಾಸಿಗೆ ಹಾಕೋಣ. ಇದಕ್ಕೆ ನಾನು ಒಂದು ಸ್ಪೂನು ಜೋನಿ ಬೆಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಜೋನಿ ಬೆಲ್ಲ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಬಾಳೆಹಣ್ಣು ಕಟ್ ಮಾಡಾಕೋಣ ಈಗ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಾಕಿ ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಒಣ ದ್ರಾಕ್ಷಿ ಹಾಕ್ತಾಯಿದ್ದೀನಿ. ನಿಮಗೆ ಬೇಕನ್ಸಿದ್ರೆ ಇದಕ್ಕೆ ಬಾದಾಮಿ, ಗೋಡಂಬಿ, ಪಿಸ್ತಾ ಹಾಕ್ಕೋಬೋದು. ನೋಡಿರಿ, ಸೂಪರಾಗಿರೋ ಒಂದು ಜ್ಯೂಸ್ ರೆಡಿ ಆಯಿತು ಶೇಂಗಾ ಬೀಜದ್ದು. ತುಂಬ ಚೆನ್ನಾಗಿರುತ್ತೆ ಇದು. ಇದು ಒಂದು ಗ್ಲಾಸ್ ಕುಡಿದ್ರೆ ನಮಗೆ ಹೊಟ್ಟೆ ತುಂಬ್ದಂಗೆ ಆಗುತ್ತೆ, ತಿಂಡಿನೇ ಬೇಡ ಅನಿಸುತ್ತೆ. ನೋಡಿ, ರೆಡಿಯಾಗಿದೆ ಶೇಂಗಾ ಬೀಜದ ಜ್ಯೂಸು. ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ, ಒಂದು ಸ್ವಲ್ಪ ಕುಡಿದ್ರೆ ಸಾಕು, ಹೊಟ್ಟೆ ತುಂಬ್ದಂಗೆ ಆಗುತ್ತೆ ನಮಗಿದು. ಒಂದೊಂದು ಸಲ ತಿಂಡಿ ತಿನ್ನೋಕ್ಕೆ ನಮಗೆ ಬೇಜಾರಾದಾಗ ಈ ರೀತಿಯಾಗಿ ನಾವೊಂದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇದಕ್ಕೆ ಜೋನಿ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಇಲ್ಲ ಅಂದರೂ ಸಕ್ಕರೆನಾರ ಹಾಕ್ಕೋಬೋದು, ಇಲ್ಲ ಜೇನುತುಪ್ಪನಾದರೂ ಹಾಕ್ಕೋಬೋದು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಎಲ್ಲರಿಗೂ ನಮಸ್ಕಾರ.